ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಸೂಚನೆ ಮೇರೆಗೆ ಸೇವಾದಳದ ಘಟಕದ ಸಂಘಟನೆ ಸೇರಿದಂತೆ ರಾಜ್ಯಾದ್ಯಂತ ಏನೆಲ್ಲ ಪ್ರಕ್ರಿಯೆಗಳಾಗಬೇಕು ಮತ್ತು ಕಾರ್ಯಸೂಚಿಯ ಪಾಲನೆ ಎಲ್ಲವನ್ನು ಮಾಡಲಾಗುವುದೆಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸೇವಾದಳದ ರಾಜ್ಯಾಧ್ಯಕ್ಷ ರಾಮಚಂದ್ರಪ್ಪ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಇಂದು ಧಾರವಾಡ ಸೇರಿದಂತೆ ಹಾವೇರಿ ಮುಂತಾದ ಭಾಗಗಳ ಪದಾಧಿಕಾರಿ ಸಭೆ ಮಾಡಲಾಗಿದೆ. ಪಕ್ಷದ ಅಧ್ಯಕ್ಷರ ಸೂಚನೆ ಮೇರೆಗೆ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಸೂಚನೆ ಮೇರೆಗೆ ಪಕ್ಷ ಸಂಘಟನೆ ಆಗಬೇಕು ಮತ್ತು ಸೇವಾದಳದ ಪದಾಧಿಕಾರಿಗಳಿಗೆ ಏನೇ ಪದಾಧಿಕಾರಿಗಳ ನಂತರ ಏನೆಲ್ಲ ಚಟುವಟಿಕೆ ಮಾಡಬೇಕು, ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಹೋಗಬೇಕು. ಬ್ಲಾಕ್ ಸೇರಿದಂತೆ ವಿವಿಧ ಘಟಕಗಳ ಅಧ್ಯಕ್ಷ, ಉಪಾಧ್ಯಕ್ಷರ ಪದಾಧಿಕಾರಿ ನೇಮಕ ಪ್ರಕ್ರಿಯೆ ಕುರಿತಂತೆ ಚರ್ಚೆ ಮಾಡಲಾಯಿತು ಎಂದರು.
ಇವತ್ತು ಬೆಳಗಾಂ ಡಿವಿಷನ್ನ ಒಂದು ಸಭೆಯನ್ನು ಕರೆದಿದ್ದೀವಿ. ಇಲ್ಲಿ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಮತ್ತು ಮಹಿಳಾ ಅಧ್ಯಕ್ಷರುಗಳು ಸೇರಿದಂತೆ 10 ಜಿಲ್ಲೆಯ ಅಧ್ಯಕ್ಷರುಗಳು ಇವತ್ತು ಬಂದಿದ್ದರು. ಈ ಉದ್ದೇಶ ಅಂದರೆ KPCC ಅಧ್ಯಕ್ಷರ ಸನ್ಮಾನ್ಯ DK Shivakumar ಅವರು ನಮಗೊಂದು ಆದೇಶವನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಪ್ರತಿ ಜಿಲ್ಲೆಯ ಪ್ರತಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೀವು ಬ್ಲಾಕ್ ಅಧ್ಯಕ್ಷರುಗಳನ್ನು ಮಾಡಬೇಕು, ವಾರ್ಡ್ ಅಧ್ಯಕ್ಷರುಗಳನ್ನು ಮಾಡಬೇಕು, ಮತ್ತು ಬ್ಲಾಕ್ ಕಮಿಟಿ ಮಾಡಬೇಕು, ಜಿಲ್ಲಾ ಕಮಿಟಿ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ನಮಗೆ ಕೊಟ್ಟಿದ್ದಾರೆ. ಆ ಆದೇಶ ಪ್ರಕಾರ ಎಲ್ಲ ಜಿಲ್ಲೆಯ ನಮ್ಮ ಸೇವಾದಳದ ಜಿಲ್ಲಾಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳು, ಮಹಿಳಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರನ್ನು ಕರೆದು ಅವ್ರಿಗೊಂದು ಸಂದೇಶವನ್ನು ನಾವು ಕೊಟ್ಟಿದ್ದೀವಿ. ಮತ್ತು KPCCಯವರು ಮತ್ತೊಂದು ಮುಂದೆ ಒಂದು ಹೆಜ್ಜೆ ಇಟ್ಟು ನಮ್ಮ ಬಯೋಡಾಟಾ ಎಲ್ಲನೂ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಬಯೋಡಾಟಾ KPCCಯಲ್ಲೇ ಅವರು ಆನ್ಲೈನಲ್ಲಿ ಇದು ಮಾಡಿಕೊಡ್ತಾರೆ, ಏನೋ ಸರ್ವಿಸ್ ಮಾಡ್ತಾರೆ. ಕಂಪ್ಲೀಟ್ ಇಲ್ಲಿ ಏನು ಸೇವಾದಳದ ಕಮಿಟಿ ಇದೆ, ಡಿಸ್ಟಿಕ್ ಲೆವೆಲ್ಲೇ ಇರ್ಬೋದು, ಬ್ಲಾಕ್ ಲೆವೆಲ್ ಇರ್ಬೋದು, ವಾರ್ಡ್ ಲೆವೆಲ್ ಇರ್ಬೋದು, ಅದು KPCC ಲೆವೆಲ್ಗೆ ಹೋಗಿ ಅಪ್ರೂವಲ್ ಆಗಿಬರುತ್ತೆ. ನಾವು ಯಾವುದೇ ಕಾರಣಕ್ಕೂ KPCC approval ಮತ್ತು AICC approval ಇಲ್ಲದಂತೆ ನಾವು ಅನೌನ್ಸ್ ಮಾಡೋಕ್ಕೆ ಬರಲ್ಲ. ಒಂದು. ಎರಡು, ನಮ್ಮಲ್ಲಿ ಟ್ರೈನಿಂಗ್ ಸೆಂಟ್ರ್ ಇದೆ. ಆ ಟ್ರೈನಿಂಗ್ ಸೆಂಟ್ರ್ ಆದರೂ ಸಹ KPCC ಅಧ್ಯಕ್ಷ ಆದೇಶವನ್ನೇ ತಗೊಂಡು ನಾವು ಟ್ರೈನಿಂಗ್ ಮಾಡಿಸ್ತೀವಿ. ಅದು ಗಡಪ್ರಭದಲ್ಲಿರ್ಬೋದು ಅಥವಾ ದೊಡ್ಡಬಳ್ಳಾಪುರದಲ್ಲಿರ್ಬೋದು, ನಾವು ಬೇಕಾದಷ್ಟು ಟ್ರೈನಿಂಗ್ ಮಾಡಿಸಿದ್ದೀವಿ ಆಲ್ರೆಡಿ. ಅದರಿಂದ ಸಂಘಟನೆಯಲ್ಲಿ ಭಾಳ ನಡೀತಾ ಇದೆ. ಮತ್ತು ಒಂದೇ ಒಂದು ಕೂಗು ಬಂದಿದೆ ಅಷ್ಟೇ. ಎಲ್ಲರದ್ದು ಕೂಗು ಏನಂದರೆ ನಮ್ಮನ್ನ ಬ್ಲಾಕ್ ಲೆವೆಲಲ್ಲಿ ಗುರುತಿಸ್ತಾ ಇಲ್ಲ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಗುರುತಿಸ್ತಾ ಇಲ್ಲ, ಮತ್ತು ದಯವಿಟ್ಟು ನಮ್ಮ KPCC ಅಧ್ಯಕ್ಷರಿಗೆ ಒಂದು ಮನವಿಯನ್ನು ಸಲ್ಲಿಸಿ ನೀವು ನಮ್ಮನ್ನು ಗುರುತಿಸುವ ಒಂದು ಅವಕಾಶವನ್ನು ಮಾಡಿಕೊಡಿ ನಮಗೆ ಅಂತ ಹೇಳಿ ಒಂದು ಕೇಳ್ಕೊಂಡಿದ್ದಾರೆ. ಈ ಅವರ ಅಹವಾಲನ್ನು ನಾನು KPCC ಅಧ್ಯಕ್ಷರ ಹತ್ರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಹತ್ರ ನಾನು ಮಾತಾಡ್ತೀನಿ.
ಸರಿ ಸರ್, ಪ್ರತಿ ಕಾರ್ಯಕ್ರಮದಲ್ಲಿ ನಿಮ್ಮ ಸೇವಾದಳದ ಕಾರ್ಯಕರ್ತರು ಪದಾಧಿಕಾರಿಗಳಿರಬೇಕು. ಎಷ್ಟೋ ಕಾರ್ಯಕ್ರಮದಲ್ಲಿ ಇರಲ್ಲ, ಏನು ಮಾಡ್ತೀವಿ?
ಅಲ್ಲ, ಕಾರ್ಯಕ್ರಮದಲ್ಲಿ ಯಾಕೆಂದರೆ ಅನಿವಾರ್ಯ ಇರ್ತವೆ. ಯಾಕೆಂದರೆ ಅಟ್ಲೀಸ್ಟು ಸೇವಾದಳ ಭಾಗಿಯಾಗ್ತಾ ಇದೆ ಎಲ್ಲ ಕಡೆಯೂ.
ಅನಿವಾರ್ಯ ಒಂದ್ಸಲ ಎರಡು ಸಲ ಸರ್, ಎಲ್ಲ ಕಾರ್ಯ ಇರಬೇಕಲ್ಲ. ಸೇವಾದಳ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಸೇವಾದಳ.
ಕೆಲವರು ಟವಲ್ ಒಬ್ಬರೇ ಬರೋ ಅಂಥವ್ರು ಇದ್ದಾರೆ, ಒಬ್ಬರು ಜನಗಳ ಕರ್ಕೊಂಡು ಸೇವಾದಳದ ಕಾರ್ಯಕರ್ತನ ಕರ್ಕೊಂಬರೋರು ಇರ್ತಾರೆ. ಏನಾಗ್ಬಿಟ್ಟಿದೆ ಅಂದರೆ ಕಾಂಗ್ರೆಸ್ಸಲ್ಲಿ, ನಮ್ಮ ಕಾಂಗ್ರೆಸ್ ಸೇವಾದಳದಲ್ಲಿ ಒನ್ ಮ್ಯಾನ್ ಶೋ ಮಾಡೋರೇ ಜಾಸ್ತಿ ಆಗಿರೋ ದೆಸೆಯಿಂದ ನಮಗೂ ಪ್ರಾಬ್ಲಮ್ ಇದೆ. ಅವ್ರನ್ನ ನಾವು ಬದಲಾವಣೆ ಮಾಡೋಕ್ಕೆ ಅಂತ ಹೇಳಿ AICC ಅಧ್ಯಕ್ಷರಲ್ಲಿ ನಾನು ಕೇಳ್ಕೊಂಡಿದ್ದೀನಿ, ಮತ್ತು KPCC ಅಧ್ಯಕ್ಷರಲ್ಲಿ ನಾನು ಕೇಳ್ಕೊಂಡಿದ್ದೀನಿ. ಆಯಿತು ಅಂಥವ್ರು ಯಾರಿದ್ದಾರೆ ನಾನು ಕೊಡಿ ಅಂತ ಹೇಳಿದ್ದಾರೆ, ಅದನ್ನು ನಾನು ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
Yes sir.